A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಾರತೀಯ ಯೋಧರ ಹೆಸರಿನಲ್ಲಿ ಪೂಜೆ ಸಲ್ಲಿಸಿದ ಬಿಜೆಪಿ ಮುಖಂಡರು. ಕೊಪ್ಪಳ: ಭಾರತ ಸರ್ಕಾರ ಆಪರೇಷನ್ ಸಿಂಧೂರ್ ಎಂಬ ಹೆಸರಿನ ಭಾರತೀಯ ಯೋಧರಿಂದ ಪಾಕಿಸ್ತಾನದ ಮೇಲೆ ಈಗಾಗಲೇ ಯುದ್ಧ ಪ್ರಾರಂಭವಾಗಿದ್ದು, ಈ ವೀರ ಯೋಧರಿಗೆ ಹಾಗೂ ಭಾರತ ಸಾರ್ವಜನಿಕರಿಗೆ ಯಾವುದೇ ಹಾನಿಯಾಗಬಾರದೆಂದು ಭಾರತೀಯ ಯೋಧರು ಹೆಸರಿನಲ್ಲಿ ಕೊಪ್ಪಳದ ಕುಕನೂರು ಪಟ್ಟಣದಲ್ಲಿ ಬಿಜೆಪಿ ಮುಖಂಡರು ಸಾಮೂಹಿಕವಾಗಿ ಪೂಜೆ ಸಲ್ಲಿಸಿದರು. ಭಾರತ ಯೋಧರು ಪಾಕ್ ಉಗ್ರರನ್ನ ಪತ್ತೆ ಹಚ್ಚಿ 25 ನಿಮಿಷಗಳಲ್ಲಿ 9 ಕಡೆಗಳಲ್ಲಿ ಏಕಕಾಲಕ್ಕೆ ಪಾಕ್ ಉಗ್ರರನ್ನ ಹೊಡೆದು ಉರುಳಿಸಿದ ಹಿನ್ನೆಲೆಯಲ್ಲಿ ಕೊಪ್ಪಳದ ಕುಕನೂರು ತಾಲೂಕು ಪಟ್ಟಣದಲ್ಲಿ ಬಿಜೆಪಿ ಮುಖಂಡರು ಭಾರತೀಯ ಯೋಧರ ಹೆಸರಿನಲ್ಲಿ ಬೆಳಗ್ಗೆ 8ರಿಂದ 9 ಗಂಟೆವರೆಗೆ ಸಾಮೂಹಿಕವಾಗಿ ಭಾರತ ಯೋಧರಿಗಾಗಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಯಲಬುರ್ಗಾ ತಾಲೂಕಿನ ಬಿಜೆಪಿ ಅಧ್ಯಕ್ಷ ಮಾರುತಿ ಗವರ್ನಾಳ್, ಲಕ್ಷ್ಮಣ ಕಾಳಿ ಹಾಗೂ ತಾಲೂಕಿನ ಮುಖಂಡರು, ನಾಗರಿಕರು, ಯುವಕರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ: ಅಂದಪ್ಪ ಕೋಳೂರ್, ಕೊಪ್ಪಳ.
ಅವರನ್ನೇ ಹೊಡಿತಕ್ಕಂಥ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಭಾರತ ದೇಶ ಇವತ್ತು ಸರ್ಕಾರ ಆಗಿರ್ಬೋದು, ಯೋಧರಾಗಿರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿರ್ತಕ್ಕಂಥ ಸಾಮಾನ್ಯ ವರ್ಗಕ್ಕೆ ಯಾವುದೇ ತೊಂದರೆ ಆಗಬರ್ತಕ್ಕಂಥ ನಿಟ್ಟಿನಲ್ಲಿ ಕೇವಲ 15 ದಿನದಲ್ಲಿ, ಅಂದ್ರೆ ಅವರು ಒಂದು ವಾರದಲ್ಲೇ ಮಾಡ್ಬೋದಾಗಿತ್ತು ಎಲ್ಲ ಕಾರ್ಯಾಚರಣೆಯನ್ನ. ಆದರೆ ಅಲ್ಲಿ ಅಮಾಯಕರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಿಖರವಾಗಿ ಇವತ್ತು ಉಗ್ರ ಸಂಘಟನೆಗಳ ತರಬೇತಿ ಕೇಂದ್ರಗಳ ಮೇಲೆ ಇವತ್ತು ನೆಲೆಗಳನ್ನ ಧ್ವಂಸ ಮಾಡ್ತಕ್ಕಂಥ ರೀತಿಯಲ್ಲಿ ಅವರು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಆದರೆ ಪಾಕಿಸ್ತಾನಕ್ಕೆ ಬುದ್ಧಿ ಬರ್ತಕ್ಕಂಥ ಯಾವುದೇ ಒಂದು ವಿಚಾರ ಕೂಡ ಅವರಲ್ಲಿ ಇಲ್ಲ. ಯಾಕಂದ್ರೆ ನಾವು ತಿಳ್ಕೊಂಡಿದ್ವಿ ಅವರು ಕೂಡ ಇವತ್ತು ನಾವು ಭಯೋತ್ಪಾದಕರನ್ನ ಮಟ್ಟ ಹಾಕೋದ್ರಲ್ಲಿ ನಿಮ್ ಜೊತೆ ಸಾಥ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ಬೋದು ಅಂತಕ್ಕಂಥ ಎಲ್ಲೋ ಒಂಚೂರು ಇಟ್ಕೊಂಡಿದ್ವಿ ಅದನ್ನು. ಆದ್ರೆ ಅವ್ರಿಗೆ ಇನ್ನಾದ್ರೂ ಬುದ್ಧಿ ಬಂದಿಲ್ಲ. ಆ ಬುದ್ಧಿ ಬರ್ಲಾರ್ದಕ್ಕ ಇವತ್ತು ನಮ್ಮ ಒಂದು ಭಾರತ ದೇಶದ ಗಡಿ ಭಾಗಗಳಲ್ಲಿ ಹಾಗೆ ಕಾಶ್ಮೀರದ ಸುತ್ತಮುತ್ತಲು ಇರ್ತಕ್ಕಂಥ ಭಾಗಗಳಲ್ಲಿ ಇವತ್ತು ಸುಮಾರು ಒಂದು 16 ಸಾವುಗಳಾಗಿದೆ ಸಾಮಾನ್ಯ ನಾಗರಿಕರು. ಅವರಿಗೆ ಯೋಧರ ಮೇಲೆ ಯುದ್ಧ ಮಾಡಕ್ ಶಕ್ತಿ ಇಲ್ಲ. ಕೇವಲ ಪ್ರೆಸ್ ಮೀಟ್ ಮುಖಾಂತರ ನಮ್ಮ ಹತ್ರ ಅದೈತಿ, ನಮ್ಮ ಹತ್ರ ಇದೈತಿ, ಹಣಬಾಂಬ್ ಐತಿ, ಗಿಣಬಾಂಬ್ ಐತಿ, ಬರೀ ಹೇಳಿಕೆಗಳನ್ನ ನೀಡೋದ್ರಲ್ಲೇ ಇವತ್ತು ನೋಡ್ತಾ ಇದೀವಿ ಟಿವಿ ಮಾಧ್ಯಮದ ಮುಖಾಂತರ ಅಲ್ಲಿ ಎಂಪಿಗಳು ಅಳಕತ್ತಾರ, ಇವತ್ತು ನಮ್ಮನ್ನ ರಕ್ಷಣೆ ಮಾಡ್ರಿ, ಇವತ್ತು ನಮಗ ಭಾರತ ದೇಶವನ್ನ ಎಷ್ಟರ ಮಟ್ಟಿಗೆ ಆಗೈತಿ. ಈಗಾಗಲೇ ಅವರಿಗೆ ಆರ್ಥಿಕ ಹೊಡೆತವನ್ನ ನಮ್ಮ ಮೋದಿಯವರು ಆಗ್ಲೇ ಕೊಟ್ಟಿದ್ದಾರೆ. ಇವತ್ತು ಸಿಂಧೂ ಪ್ರಾಂತದ ನದಿ ನೀರನ್ನ ಕಟ್ ಮಾಡಿದ್ರಿಂದ ಅವ್ರಿಗೆ ಏನಾಗಿದೆ, ಆ ಸಿಂಧೂ ಪ್ರಾಂತ್ಯದ ಇವತ್ತು ನೀರು ಕಟ್ ಮಾಡಿರೋದಕ್ಕ ಅರ್ಧ ದೇಶ ಈಗಾಗಲೇ ಯುದ್ಧವನ್ನ ಎದುರಿಸ್ಬಿಟ್ಟೈತೆ. ಅದ್ರ ಕೈಲಿ ಅದನ್ನ ಸಲುವುದಾಗಲ್ಲ. ಯಾಕಂದ್ರೆ ಆ ಒಂದು ನದಿ ನೀರಿನ ಮುಖಾಂತರ ಅಲ್ಲಿನ ಆರ್ಥಿಕ ಪರಿಸ್ಥಿತಿ, ಅಲ್ಲಿನ ಊಟಕ್ಕೆ ಇವತ್ತು ದವಸ ಧಾನ್ಯಗಳಾಗಿರ್ಬೋದು, ಎಲ್ಲವೂ ಕೂಡ ಸಿಗ್ತಕ್ಕಂಥದ್ದು ಆ ನದಿ ನೀರಿನ ಮುಖಾಂತರ. ಫಸ್ಟ್ ಮೋದಿ ಅವರು ಮಾಡಿದ ಕೆಲಸ ಇವತ್ತು ಅವರು ಹೊಡೆತವನ್ನ ಆರ್ಥಿಕವಾಗಿ ಕೊಡ್ಬೇಕಂತಕ್ಕಂಥ ಈಗಾಗಲೇ ದಿವಾಳಿ ಆಗಿ ಹೋಗೈತಿ, ಮತ್ತೆ ದಿವಾಳಿ ಮಾಡ್ಬೇಕನ್ನ ನಿಟ್ಟಿನಲ್ಲಿ. ಯಾಕಂದ್ರ ಒಂದೇ ಕಾರಣ, ಪಾಕಿಸ್ತಾನ ಇವತ್ತು ಭಾರತದ ವೈರಿ ಅಂತಲ್ಲ, ಇವತ್ತು ಉಗ್ರರನ್ನ ಸಾಕ್ತಿರೋದಕ್ಕ ಇವತ್ತು ಪಾಕಿಸ್ತಾನ ಭಾರತಕ್ಕೆ ವೈರಿ ಆಗೈತಿ. ಭಾರತಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕನೇ ವೈರಿಯಾಗಿ ಕಾಣಕತ್ತೈತಿ. ಇವತ್ತು ಇಡೀ ವಿಶ್ವನೇ ಭಾರತ ಜೊತೆಗೆ ಸಾಥ್ ಕೊಡಕತ್ತೈತಿ. ಇವತ್ತು ಕಾರಣ ಇಷ್ಟೇ, ಇವತ್ತು ನಮ್ಮ ಧ್ಯೇಯ, ನಮ್ಮ ವಿಚಾರ ಎಲ್ಲವೂ ಕೂಡ ಸಾಮಾನ್ಯ ಜನರ ವರ್ಗಕ್ಕೆ ಒಳ್ಳೇದನ್ನ ಮಾಡಕ್ಕಾಗೈತಿ. ಭಯೋತ್ಪಾದಕರನ್ನ ಮಟ್ಟ ಹಾಕ್ಬೇಕು, ಅವ್ರ ನಿರ್ನಾಮ ಮಾಡ್ಬೇಕಂತಕ್ಕಂಥ ನಾವು ತಾಯಿ ಹತ್ರ ಬೇಡಿಕೆಯನ್ನಿಟ್ಟಿದ್ದೇವೆ, ತಾಯಿ ಆಶೀರ್ವಾದ ಮಾಡ್ತಾಳೆ ಅಂತಕ್ಕಂಥ ನಂಬಿಕೆ ಮತ್ತು ವಿಶ್ವಾಸ. ಅದ್ರ ಜೊತೆ ಜೊತೆಗೆ ಈಗಾಗಲೇ ಮೊನ್ನೆ ಪ್ರವಾಸಿಗರ ಮೇಲೆ ಆಗಿರ್ತಕ್ಕಂಥ ಈ ಒಂದು ಭಯೋತ್ಪಾದಕರ ಅಟ್ಟಹಾಸ, ಅದಕ್ಕೆ ಮೋದಿಯವರು ತಕ್ಷಣ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಅವತ್ತೇ ಹೇಳ್ತಾರೆ, ಯಾರೂ ಊಹಿಸಲಾರದಂತ ಒಂದು ಶಿಕ್ಷೆಯನ್ನ ನಾವು ಕೊಟ್ಟೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಅತ್ಯಂತ ಧೈರ್ಯದಿಂದ ಹೇಳ್ತಾರೆ. ಆ ಒಂದು ಧೈರ್ಯದ ಸಂಕೇತವಾಗಿ ಕೇವಲ 15 ದಿನಗಳಲ್ಲಿ ಇವತ್ತು 9 ಉಗ್ರ ನೆಲೆಗಳನ್ನ ಸಂಹಾರ ಮಾಡೋದಲ್ದೇನೆ ಇವತ್ತಿನ ದಿವಸ ಅದರಲ್ಲಿ ಇರ್ತಕ್ಕಂಥ ಲಷ್ಕರ್ ಎ ತೋಯ್ಬಾ ಇರ್ಬೋದು, ಹಿಜ್ಬುಲ್ ಮುಜಾಹಿದ್ದೀನ್ ಇರ್ಬೋದು, ಎಲ್ಲ ಸಂಘಟನೆಗಳ ಕಮಾಂಡರ್ಗಳನ್ನ ಒಡೆದುಳಿಸ್ತಕ್ಕಂಥ ಕೀರ್ತಿ ಮಾನ್ಯ ಮೋದಿಯವರಿಗೆ ಸೈನಿಕರದೊಂದಿಗೆ ಸಿಗುತ್ತದೆ ಭಾರತ ದೇಶಕ್ಕೆ. ಇವತ್ತು ಮೋದಿಯವರ ಸಹಕಾರ, ಅವರ ಒಂದು ಸ್ಥೈರ್ಯ, ಅವರ ಒಂದು ಧೈರ್ಯ ಇವತ್ತು ಯೋಧರಿಗೆ ಅತ್ಯಂತ ಒಂದು ಶಕ್ತಿಯನ್ನು ತುಂಬಿದೆ. ಆ ಶಕ್ತಿ
ಇವತ್ತು ದೇವಸ್ಥಾನದಲ್ಲಿ ಪೂಜೆ ಹಮ್ಮಿಕೊಂಡಿದ್ದು, ಈ ಪೂಜೆ ಕಾರ್ಯಕ್ರಮ ಭಾಗವಹಿಸಿದ ಹಿರಿಯರಾದಂತಹ ಶಿವಣ್ಣ ನಾಲ್ಕು ಮಠ ಅವರು ಕೂಡ ಇವತ್ತು ಈ ಕಾರ್ಯಕ್ರಮ ಕುರಿತು ಎರಡು ಅನಿಸಿಕೆ ವ್ಯಕ್ತಪಡಿಸಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ.
बोलो भारत माता की, बोलो भारत माता की, वंदे वंदे।
ಬಂಧುಗಳೇ, ಇವತ್ತಿನ ದಿವಸ ಕುಕ್ನೂರಿನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ತಾಯಿ ಮಹಾಮಾಯ ದೇವಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಮಂಡಲ ಅಧ್ಯಕ್ಷರಾದಂಥ ಮಾರುತಿ ಹೊಸ್ಮನಿ ಅವರ ನೇತೃತ್ವದಲ್ಲಿ ಅವರಿವರನ್ನದೇ ಎಲ್ಲ ನಮ್ಮ ಮಹಿಳಾ ಮೋರ್ಚಾ ಸದಸ್ಯನೇ ಆಗಿರ್ಬೋದು, ನಮ್ಮ ಯುವ ಮೋರ್ಚಾ ಯುವಕರಾಗಿರ್ಬೋದು, ಅವರಿವರಿಂದ ಎಲ್ಲ ಮುಖಂಡರಾದಿಯಾಗಿ ನಾವೆಲ್ಲರೂ ಸೇರಿ ಇವತ್ತಿನ ದಿವಸ ನಮ್ಮ ವೀರ ಯೋಧರಿಗೆ ನಾವು ಯಶಸ್ಸು ಮತ್ತಿಷ್ಟು ತಾಯಿ ದೊರಕಿಸ್ಲಿ, ಅವರ ಸ್ಥೈರ್ಯವನ್ನ ಮತ್ತಿಷ್ಟು ಹೆಚ್ಚು ಮಾಡಲಿ, ಅವ್ರು ಯಾವುದೇ ಒಂದು ಕಾರ್ಯವನ್ನು ಕೈಗೊಂಡರು ಕೂಡ ಅದರಲ್ಲಿ.
ಸರ್ವ ಸದಸ್ಯರಿಗೂ ಹಾಗೂ ಮುಖಂಡರಿಗೂ ಕೂಡ ಎಲ್ಲ ನನ್ನ ಬಿಜೆಪಿ ಕಾರ್ಯಕರ್ತರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ, ಎಲ್ಲರಿಗೂ ಇವತ್ತು ತಿಳಿದ ಹಾಗೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಮಂಡಲ ಇವತ್ತು ಎಲ್ಲಾ ದೇವಸ್ಥಾನದಲ್ಲಿ ಇವತ್ತು ಪೂಜೆಯನ್ನು ಸಲ್ಲಿಸ್ತಾ ಇದ್ದು, ಕಾರಣ ಇಷ್ಟೇ, ಇವತ್ತು ನೆರೆಯ ದೇಶ ಪಾಕಿಸ್ತಾನದಲ್ಲಿ ನಡೀತಕ್ಕಂತಹ ಒಂದು ಯುದ್ಧದಲ್ಲಿ ನಮ್ಮ ಸೈನಿಕರಿಗೆ ಧೈರ್ಯ ಮತ್ತು ಆಯುಷ್ಯ ಎಲ್ಲ ಗಟ್ಟಿಯಾಗ್ಲಿ, ಮತ್ತೆ ಈ ನಮ್ಮ ಮೋದಿಜಿಯವರು ಕೂಡ ತೆಗೆದುಕೊಂಡಂತಹ ನಿರ್ಧಾರ ಕೂಡ ಅವರಿಗೆ ಈ ಸಮಯದಲ್ಲಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ! ಭಾರತ್ ಮಾತಾ ಕಿ! ವಂದೇ, ವಂದೇ! ಮಾತಾಡ್ರಿ ಅಣ್ಣ.